Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿ ಉಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಹದಿನಾರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಿನ್ನ ಸಮ್ಮುಖದಲ್ಲಿ ಪರಿಪೂರ್ಣ ಸಂತೋಷವಿದೆ, ನಿನ್ನ ಬಲಗೈಯಲ್ಲಿ ಶಾಶ್ವತ ಭಾಗ್ಯವಿದೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಸಮ್ಮುಖದಲ್ಲಿ ಇವತ್ತೇನಿದೆ, ಪರಿಪೂರ್ಣವಾದ ಒಂದು ಸಂತೋಷವಿದೆ. ನಾವು ಇವತ್ತು ಲೋಕದಲ್ಲಿ ಸಂತೋಷಕ್ಕೋಸ್ಕರ ಅಲ್ಲಿ ಇಲ್ಲಿ ಹುಡುಕಾಡ್ತೇವೆ. ಆದರೆ ಲೋಕ ಕೊಡುವಂಥ ಒಂದು ಸಂತೋಷ, ಸಮಾಧಾನ ಅದೇನಾಗಿದೆ, ಕಳೆದು ಹೋಗುವಂಥದ್ದಾಗಿದೆ. ನಾವು ಇವತ್ತು ಕರ್ತನ ಸಮ್ಮುಖದಲ್ಲಿ ಕುಳಿತು ಸಂತೋಷವನ್ನ ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥಿಸುವಾಗ ದೇವರು ನಮಗೆ ಏನ್ ಮಾಡ್ತಾರೆ, ಒಂದು ಸಂತೋಷವನ್ನ ಕೊಂಡು ಬರುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಆತನು ಕೊಡುವಂತ ಸಂತೋಷ ಅದು ಪರಿಪೂರ್ಣವಾಗಿರುವಂತ ಸಂತೋಷ. ಆತನ ಬಲಗೈಯಲ್ಲಿ ಏನಿದೆ, ಶಾಶ್ವತವಾದ ಭಾಗ್ಯವಿದೆ. ನಾವು ಇವತ್ತು ಒಳಿತನ ಕಾಣಬೇಕು ಎಂದು ನಮ್ಮ ಜೀವಿತಗಳಲ್ಲಿ ಅನೇಕ ಪ್ರಯಾಸವನ್ನ ಪಡ್ತೇವೆ. ಆದರೆ ಕರ್ತನ ಬಲಗೈಯಲ್ಲಿ ಇವತ್ತೇನಿದೆ, ಶಾಶ್ವತವಾದ ಒಂದು ಭಾಗ್ಯವಿದೆ. ನಾವು ಇವತ್ತು ಕರ್ತನ ಸಮ್ಮುಖದಲ್ಲಿ ಕುಳಿತು ನಾವು ಪ್ರಾರ್ಥಿಸಬೇಕು. ಕರ್ತನೇ, ನನಗೆ ಒಂದು ಪರಿಪೂರ್ಣ ಒಂದು ಸಂತೋಷವನ್ನು ಕೊಡು, ನನ್ನ ಜೀವಿತಗಳಲ್ಲಿ ಒಳಿತನ ಉಂಟು ಮಾಡು, ಶುಭಗಳನ್ನು ಉಂಟು ಮಾಡು, ಸೌಭಾಗ್ಯವನ್ನು ಉಂಟು ಮಾಡು ಎಂದು ಕರ್ತನ ಸಮ್ಮುಖದಲ್ಲಿ ನಾವು ಇವತ್ತು ಪ್ರಾರ್ಥಿಸುವಾಗ ಕರ್ತನು ನಮಗೆ ಏನ್ ಮಾಡುವರಾಗಿದ್ದಾರೆ, ಪರಿಪೂರ್ಣವಾದ ಒಂದು ಸಂತೋಷವನ್ನು ಕೊಂಡು ಬರುವರಾಗಿದ್ದಾರೆ. ನಮ್ಮ ಕುಟುಂಬಗಳಲ್ಲಿ ಕರ್ತನ ಒಂದು ಸಮಾಧಾನವನ್ನು ಕೊಂಡು ಬರುವರಾಗಿದ್ದಾರೆ. ಶಾಶ್ವತವಾದ ಭಾಗ್ಯಗಳನ್ನ ಕರ್ತನ ಕೊಂಡು ಬರುವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಾವು ಇವತ್ತು ಯೋಚಿಸುವಂಥದ್ದು ಬೇಡ. ಕರ್ತನ ಸಮ್ಮುಖದಲ್ಲಿ ಇವತ್ತೇನುಂಟು, ಪರಿಪೂರ್ಣವಾದ ಸಂತೋಷವಿದೆ. ಆತನ ಬಲಗೈಯಲ್ಲಿ ಶಾಶ್ವತವಾದ ಭಾಗ್ಯವಿದೆ. ನಾವು ಸರಿ ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ದೇವರೇ. ನೀನು ಅವರನ್ನು ಸ್ವಾಮಿ ಪರಿಪೂರ್ಣವಾದ ಸಂತೋಷದಿಂದ ತುಂಬಿಸು ದೇವ, ಸೌಭಾಗ್ಯವನ್ನು ಉಂಟು ಮಾಡು ದೇವ. ನಿಮ್ಮ ನಾಮಕ್ಕೆ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.